ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ನಿಮಗೆ ನಿನ್ನೆ ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೆ ನಾನು tumakur dist Sira ತಾಲೂಕಲ್ಲಿ ಬಂದಿದ್ದೀನಿ ಅಂತೇಳಿ. ಸೊ ಅದೇ ರೀತಿ ಅವರು ಬಳಸ್ತಿರೋಂಥ ಒಂದು ಬೆಳೆ ಪದ್ಧತಿ ಯಾವ ಥರ ಇದೆ ಅಂತಲೂ ಸಹ ಹೇಳಿದ್ದೆ ನಿನ್ನೆ ನಿಮಗೆ. ಪಪ್ಪಾಯ ತೋಟದನ್ನು, ಪಪ್ಪಾಯ ಮತ್ತು ಅಡಿಕೆ ಮಿಶ್ರಿತ ತೋಟವೊಂದನ್ನು ಸಹ ತೋರಿಸಿದ್ದೆ. ಸೊ ಅದೇ ರೀತಿಯಲ್ಲಿ ಇವತ್ತು ನೋಡಿ 3 ಸ್ಟೇಜಲ್ಲಿ ನಿಮಗೆ ಅಡಿಕೆ ಬೆಳೆಯನ್ನು ತೋರಿಸ್ತಾ ಹೋಗ್ತೀನಿ. ಇದು ಸ್ಟಾರ್ಟಿಂಗ್ ಸ್ಟೇಜು, ಅಂದರೆ ಗಿಡ ಇಟ್ಟು 6ರಿಂದ 8 ತಿಂಗಳಾಗಿದೆ. ಸೊ ಆ ತೋಟ ನೀವು ನೋಡ್ತಿರ್ಬೋದು, ಮೇಲಿಂದ ಎಷ್ಟು ಆಳದಲ್ಲಿ ತೆಗೆದು ಗಿಡಗಳನ್ನ ಇಟ್ಟಿದ್ದಾರೆ ಮತ್ತು ಇದಕ್ಕೂ ಸಹ ಡ್ರಿಪ್ ಇರಿಗೇಷನ್ ಪದ್ಧತಿನ ಸಹ ಅವರು ಬಳಸಿರೋಂಥದ್ದು. ಸೊ ಅದೇ ರೀತಿ ಈ ಗಿಡಗಳು 2ರಿಂದ 2.5 ವರ್ಷ ಆದಾಗ ಯಾವ ರೀತಿ ಇದೆ ಅನ್ನೋದನ್ನು ಸಹ ಈ ಪಕ್ಕದ ತೋಟದಲ್ಲಿ ನೀವು ನೋಡ್ಬೋದು. ಸೊ ಇದಕ್ಕೂ ಸಹ ಡ್ರಿಪ್ ಇರಿಗೇಷನ್ ಪದ್ಧತಿನೇ ಇವರು ಅಡಾಪ್ಟ್ ಮಾಡ್ಕೊಂಡಿರೋದು ಸಹ. ಸೊ ಆದರೆ ಗಿಡಗಳು ನೋಡಿ, ಈ ಬೇಸಿಗೆಯಲ್ಲಿ ನಮ್ಮ ಶಿವಮೊಗ್ಗ ಮತ್ತು ಅಂಥ ಮಲೆನಾಡು ಪ್ರದೇಶಗಳಲ್ಲಿಯೇ ಸಹ ಇಷ್ಟು ಆ್ಯಕ್ಟಿವ್ ಆಗಿರೋಂಥ ಗಿಡಗಳನ್ನು ನೀವು ನೋಡೋದು ತುಂಬಾ ಕಷ್ಟ ಅನಿಸುತ್ತೆ. ಸೊ ಆದರೆ ಈ ಥರ ಪ್ರದೇಶಗಳಲ್ಲಿ ಇದು ಮಲೆನಾಡು ಅಲ್ಲ, ಏನೂ ಅಲ್ಲ, ಇಲ್ಲಿ ಮಳೆಯ ತೀವ್ರತೆಯೂ ಅತಿ ಕಡಿಮೆನೇ, ಆದರೆ ಬಿಸಿಲಿನ ಆವರ್ತನೂ ಅಷ್ಟೇ ಚೆನ್ನಾಗಿದೆ. ಸೊ ಹಾಗಿದ್ರೂ ಸಹ ಇಲ್ಲಿ ನೀವು ತೆಂಗನ್ನು ನೋಡಿ ಎಷ್ಟು ಚೆನ್ನಾಗಿ ಕಾಯಿ ಕಟ್ಟಿದೆ ಮತ್ತು ಬೆಳೆಯಲ್ಲಿ ಯಾವುದೇ ರೀತಿ ಕುಂಟು ಕೊರತೆ ಅನ್ನೋದು ಕಾಣಿಸ್ತಾನೇ ಇಲ್ಲ. ಅಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿ ಇಲ್ಲಿನ ಬೆಳೆಗಳು ಇರುವಂಥದಕ್ಕೆ ಮೇನ್ ಕಾರಣ ಏನು ಅನ್ನೋದು ನಮಗಂತೂ ಗೊತ್ತಿಲ್ಲ. ಇಲ್ಲಿನ ಮಣ್ಣಿನ ಫಲವತ್ತತೆ ಆಗಿದೆಯಾ ಅಥವಾ ಇಲ್ಲಿನ ಮಳೆ ಆಧಾರಿತವಾಗಿ ರೈತರು ಅದಕ್ಕೆ ತಕ್ಕಂಗೆ ಅಡ್ಜಸ್ಟ್ ಆಗಿ ಬೆಳೆಗಳನ್ನು ಬೆಳೀತಿದ್ದಾರಾ ಏನು ಅನ್ನೋದು ನಮ್ಗೆ ಸತ್ಯಲೂ ಗೊತ್ತಾಗ್ತಿಲ್ಲ. ಬಟ್ ಇಲ್ಲಿ ನನಗೆ ತಿಳಿದ ಹಾಗೆ ಮಣ್ಣು ಮಾತ್ರ ತುಂಬಾ ಸ್ಮೂತಾಗಿರುತ್ತೆ. ನೀವು ಬೆಳೆ ಮಾಡುತ್ತಾ ಇದ್ದೀನಿ ಅಂತಂದ್ರೂ ಸಹ ಅದರಲ್ಲಿ ಎಷ್ಟೇ ಓಡಾಡಿದ್ರು ಜಸ್ಟ್ ಕೈಯಲ್ಲೇ ಡಿಗ್ ಮಾಡಿದ್ರೆ ನಿಮಗೆ ಅರ್ಧದಿಂದ ಮುಕ್ಕಾಲಡಿಯಷ್ಟು ಗುಂಡಿನ ತೆಗಿಬೋದು, ಅಷ್ಟು ಚೆನ್ನಾಗಿ ಮಣ್ಣಿರುತ್ತೆ. ಮತ್ತು ಎಲ್ಲ ಮಣ್ಣು ಸಹ ಈ ಕಲ್ಲು ಮಿಶ್ರಿತ ಮಣ್ಣೇ ಆಗಿರೋದ್ರಿಂದ ಇಲ್ಲಿ ಆ ಬೆಳೆ ಬರ್ತಾ ಇದೆಯಾ ಅನ್ನೋದು ಸಹ ನಮ್ಗೆ ಗೊತ್ತಾಗ್ತಿಲ್ಲ. ಯಾಕೆಂದರೆ ಇಲ್ಲಿ ನಾನು ನೋಡಿದ ಹಾಗೆ ಎಲ್ಲ ತೋಟಗಳಿಗೂ ಸಹ ಗಿಡಗಳಿಗೆ ದಿನಕ್ಕೊಂದು 2 ಲೀಟ್ರ್ ನೀರು ಬಿಡೋದು ಹೆಚ್ಚು ಅನ್ನಿಸ್ತಾ ಇದೆ. ಸೊ ಅಂಥದ್ರಲ್ಲಿ ಯಾಕೆಂದರೆ ಇಲ್ಲಿ ಬೋರ್ ನೀರಾವರಿನೂ ಅಷ್ಟು ಕಡಿಮೆ, ಮತ್ತು ಕೆರೆ ಆಗಲಿ ಮತ್ತೊಂದು ಚಾನಲ್ ನೀರಾವರಿ ಆಗಲಿ ಯಾವುದೂ ಸಹ ಇಲ್ಲ. ಇವರು ಬಳಸ್ತಾರಂತ ಎಲ್ಲ ಅಂತರ್ಜಲ ಪದ್ಧತಿಯನ್ನು ಡಿಪೆಂಡ್ ಆಗಿಯೇ ಎಲ್ಲ ಬೆಳೆಗಳನ್ನು ಬೆಳೀತಾ ಇರೋದು. ಸೊ ಅದೇ ರೀತಿ ಈಗ ನಾವು ಈಗ ತಾನೇ ನೆಟ್ಟಂಥ 6 ತಿಂಗಳ ಗಿಡಗಳನ್ನು ನೋಡಿದ್ವಿ. ಅದೇ ರೀತಿ 1ರಿಂದ 2 ವರ್ಷದ ಗಿಡಗಳನ್ನು ಸಹ ಈಗ ನೋಡಿದ್ವಿ. ಸೊ ಅದೇ ರೀತಿ 6ರಿಂದ 7 ವರ್ಷ ಆಗಿರುವಂಥ ತೋಟ ಈಗ ನೋಡ್ತಾ ಇದ್ದೀರಾ. ಸೊ ಇದರಲ್ಲಿ ಯಾವುದೇ ಹಿಂಗಾರುಗಳು ಸಹ ಬತ್ತಿರೋದು ನೀವು ನೋಡೋಕ್ಕಾಗಲ್ಲ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಯಿ ಕಟ್ಟಿದೆ ಅಂತೇಳಿ. ವಿಡಿಯೋದಲ್ಲಿ ಕಾಣಿಸ್ತಿದೆ ಇಲ್ಲ ನಿಮ್ಗೆ ಗೊತ್ತಿಲ್ಲ, ಬಟ್ ನಮ್ಮ ಹತ್ರ ಇರೋಂಥ ಕ್ಯಾಮ್ರಾದಲ್ಲಿ ಇಷ್ಟೇ ಕ್ಯಾಪ್ಚರ್ ಮಾಡೋಕ್ಕಾಗ್ತಿರೋದು. ನೋಡಿ, ಎಲ್ಲದರಲ್ಲೂ ಸಹ ಒಳ್ಳೆ ಕಾಯಿನೇ ಕಟ್ಟಿದೆ. ಮತ್ತು ಇದೇ ನೀವು ನಮ್ಮ ಮಲೆನಾಡು ಹೆಬ್ಬಾಗಿಲು ಶಿವಮೊಗ್ಗದಲ್ಲಿ ನೀವು ನೋಡೋದಾದರೆ ಹಿಂಗಾರುಗಳು ಇಷ್ಟು ಚೆನ್ನಾಗಿ ಸದೃಢವಾಗಿ ಬಂದಿರುವಂಥ ಹಿಂಗಾರುಗಳನ್ನು ನೀವು ನೋಡೋದು ತುಂಬಾ ಕಷ್ಟ ಅನಿಸುತ್ತೆ. ಯಾಕೆಂತಂದರೆ ಎಲ್ಲವೂ ಸಹ ಈವನ್ ನಮ್ಮ ತೋಟದಲ್ಲೇ ಸಹ ಒಣಗಿ ಹೋಗಿದೆ ಹಿಂಗಾರು. ಆ ಏನು ಒಂಬಾಳೆ ಅನ್ನೋದು ಏನು ಬಿಡ್ತಾ ಇದೆಯಲ್ಲ, ಅದು ಒಡ್ಕೊಳ್ಳೋಕ್ಕೂ ಸಹ ಅದಕ್ಕೆ ಆಗ್ತಾ ಇಲ್ಲ. ಒಂಬಾಳೆನೇ ಒಣಗಿ ಕೂತಿದೆ. ಒಳಗಡೆ ಇರೋ ಹೂವನ್ನ ಚದುರಿಸೋಕ್ಕೆ ಅದಕ್ಕೆ ಸಾಧ್ಯವಾಗದಿರೋಷ್ಟು ಬಿಸಿಲಿನ ಬೇಗೆಗೆ ಅದು ಬೆಂದು ನಿಂತಿದೆ ಗಿಡಗಳು. ಮತ್ತು ಯಾವುದು ಸಹ ಇಷ್ಟೊಂದು ಆ್ಯಕ್ಟಿವ್ ಆಗಿರೋಂಥ ಗಿಡಗಳನ್ನು ನೀವು ನೋಡೋದು ತುಂಬಾ ಕಷ್ಟ ಆಗುತ್ತೆ ನಮ್ಮ ಭಾಗಗಳಲ್ಲಿ. ಬಟ್ ಈ ಭಾಗಗಳಲ್ಲಿ ಇಷ್ಟು ಆ್ಯಕ್ಟಿವ್ ಆಗಿ ಇಷ್ಟು ಚೆನ್ನಾಗಿರೋದಕ್ಕೆ ಏನು ರೀಸನ್ ಅನ್ನೋದು ನನಗೆ ಸತ್ಯಲೂ ಗೊತ್ತಾಗ್ತಿಲ್ಲ. ಮತ್ತು ಇಲ್ಲಿರುವಂಥ ರೈತರಿಗೂ ಸಹ ನಾನು ಕೇಳಿದೆ, ಅವರೂ ಸಹ ಅದು ಅಷ್ಟೆಲ್ಲ R&D ಇವ್ರೇನು ಮಾಡೋಕ್ಕೋಗಿಲ್ಲ. ಸೊ ನಾವು ಬೆಳೆಂಥ ಬೆಳೆ ಅಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಅವರು ಸಿಂಪಲಾಗಿ ಹೇಳ್ತಾ ಇದ್ದಾರೆ. ಏನೋ ಗೊತ್ತಿಲ್ಲರಿ ನಮಗೆ, ಇಲ್ಲಿ ಅಷ್ಟು ಚೆನ್ನಾಗಿ ಬರುತ್ತೆ ಬೆಳೆ, ನಮಗೆ ಮಳೆ ಏನು ಅಷ್ಟೇನು ನಮಗೆ ಡಿಪೆಂಡ್ ಇಲ್ಲ ರೀ, ಬರೀ 2 ಇಂಚ್ ನೀರು ಬಿದ್ದರೆ ಸಾಕು ಬೋರಲ್ಲಿ, ನಾವು ಆರಾಮಾಗಿ 1 ಎಕರೆ ಅಡಿಕೆ ತೋಟ ಕಟ್ತೀವಿ ಅಂತ ಹೇಳ್ತಿದ್ದಾರೆ. ನಾನು ಆಲ್ಮೋಸ್ಟ್ ಅಲ್ಲಿ ನಮ್ಮ ರೈತರಿಗೆ ಸಜೆಷನ್ ಮಾಡ್ತಾ ಇದ್ದಿದ್ದು ಏನಪ್ಪ ಅಂತಂದರೆ, ಕೇವಲ ಅಂತರ್ಜಲವನ್ನು ಬಳಸಿ ನೀವು ಅಡಿಕೆ ಬೆಳೆಗೆ ಹೋಗ್ತೀನಿ ಅಂತಂದರೆ ದಯವಿಟ್ಟು ಹೋಗ್ಬಿಡಿ ಅಂತ ನಾನು ಹೇಳ್ತಾ ಇದ್ದೆ. ಸೊ ಈಗಲೂ ಸಹ ನಿಮ್ಗೆ ಅದನ್ನೇ ಸಜೆಷನ್ ಕೊಡ್ತೀನಿ. ಯಾಕೆಂತಂದರೆ ಈ ವರ್ಷನೇ ಆಲ್ರೆಡಿ ನಾವು ಎಷ್ಟೋ ಸುಮಾರು ಎಕರೆ ತೋಟಗಳು ಒಣಗ್ತಾ ಇರೋದನ್ನು ನಾವು ಶಿವಮೊಗ್ಗ ಭಾಗದಲ್ಲಿ ನೋಡ್ಬೋದು. ಯಾಕೆಂತಂದರೆ ನೀರಿಲ್ಲ ಅನ್ನೋ ಒಂದೇ ಮುಖ್ಯ ಕಾರಣದಿಂದಾಗಿ. ಸೊ ಆ ರೀತಿಯಲ್ಲಿ 1ರಿಂದ 2 ವರ್ಷ ಏನಾದ್ರು ಬರಗಾಲ ಅನ್ನೋದು ಬಂತು ಅಂದರೆ ನಾವು ಯಾವ ರೈತರು ಸಹ ವಾರ್ಷಿಕ ಬೆಳೆಗೆ ಹೋಗಿರೋವಂಥವ್ರು ಅಡಿಕೆ ಬೆಳೆಗಳನ್ನ ಉಳಿಸ್ಕೊಳ್ಳೋದು ತುಂಬಾ ಕಷ್ಟ ಅಂತ ಅನಿಸುತ್ತೆ. ಸೊ ಹಾಗಿರುವಾಗ ಯಾವುದೇ ರೀತಿ ಸಿಂಗಲ್ ಸೋರ್ಸ್ನ ಬಳಸ್ಕೊಂಡು ಬೆಳೆ ಮಾಡೋಂಥದ್ದು ಬೇಡ ಅನ್ನೋದು ಈ ನಮ್ಮ ಚಾನಲಲ್ಲಿ ನಾನು ಆಲ್ಮೋಸ್ಟಲ್ಲಿ ಹೇಳ್ತಾ ಇರ್ತೀನಿ. ಆದರೆ ಇಲ್ಲಿನ ರೈತರು ಧೈರ್ಯ ಮಾಡಿ ಜಸ್ಟ್ 2 ಇಂಚು ಬೋರ್ ನೀರು ಬಿದ್ದರೆ ಸಾಕು, ಆರಾಮಾಗಿ 1 ಎಕರೆ ಅಡಿಕೆ ತೋಟನ ಇವರು ಕಟ್ತಾ ಇದ್ದಾರೆ. ಸೊ ಇವರು ಧೈರ್ಯನ ಮೆಚ್ಚದ ಅಥವಾ ಇಲ್ಲಿನ ಮಣ್ಣನ್ನು ನಂಬದ ಅಥವಾ ಇಲ್ಲಿನ ಮೂಢನಂಬಿಕೆಗಳು ಸಹ ಅತಿ ಹೆಚ್ಚಾಗಿದೆ. ಯಾಕೆಂತಂದರೆ ದೇವರ ಆರಾಧನೆಗಳು ಈ ಭಾಗದಲ್ಲಿ ಅತಿ ಹೆಚ್ಚಾಗಿ ಮಾಡ್ತಾರೆ. ಸೊ ಆ ದೇವರೇ ಏನಾದ್ರು ಕೈ ಹಿಡಿತಿದೆಯಾ ಏನು ಅನ್ನೋದು ಸತ್ಯವಾಗ್ಲೂ ನನಗೆ ಇದನ್ನು ತಿಳ್ಕೊಳ್ಳೋಕ್ಕೆ ನನಗೆ ಸಾಧ್ಯವಾಗ್ತಿಲ್ಲ. ನಿಮಗೇನಾದರೂ ಗೊತ್ತಿತ್ತು ಅಂದರೆ ದಯವಿಟ್ಟು ಕಾಮೆಂಟ್ ಮಾಡಿ. ಹಾಗೆ ಈ ನಮ್ಮ ಭಾಗದ ರೈತರಿಗೂ ಸಹ ಈ ಸಿಸ್ಟಮ್ಗಳು ಏನಾಗ್ತಿದೆ ಅನ್ನೋದನ್ನು ಅರ್ಥೈಸ್ಕೊಳ್ಳೋಕ್ಕೆ ತುಂಬಾ ಯೂಸ್ ಆಗುತ್ತೆ. ನಿಮ್ಗೆ ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ, ನಮಗೆ ತಿಳಿಸ್ತಾ ಬಂದರೆ ಅಂತಂದರೆ ನಮ್ಮ ಭಾಗದ ರೈತರು ಸಹ ಸ್ವಲ್ಪ ಸಬಲೀಕರಣ ಹೊಂದ್ಬೋದು ಅನ್ನೋದು ನನ್ನ ಇಚ್ಛೆ. ಇನ್ನು ಅದೇ ರೀತಿಲಿ ನೀವು ನೋಡ್ಬೋದು, ನಮ್ಮ ಭಾಗದ ತೆಂಗಿನ ಗಿಡಗಳು ಉಳ್ಕೊಳ್ಳೋದೇ ಕಷ್ಟ ಆಗ್ತಿದೆ, ಕರಿಗಳೆಲ್ಲ ಸುಟ್ಟು ಸುಟ್ಟು ಬರ್ನ ಆಗ್ತಿದೆ. ಆದರೆ ನೋಡಿ ಈ ಮರಗಳು ಎಷ್ಟು ಚೆನ್ನಾಗಿ ಕಾಯಿ ಕಟ್ತಾ ಇದೆ. ನೀವು ನೋಡುವಂಥ ಎಲ್ಲ ತೆಂಗಿನ ಮರಗಳು ಸಹ ಕಾಯಿ ಚೆನ್ನಾಗೇನೆ ಕಟ್ತಿದೆ. ಸೊ ಇದರಿಂದ ನಮಗೊಂದು ಅರ್ಥ ಆಗಬೇಕು, ನಮ್ಮ ರೈತರ ಜೀವನದಲ್ಲಿ ಕೇವಲ ಮಳೆ ಒಂದೇ ಆಡ್ತಾರಂಥ ಆಟ ಅಲ್ಲ, ನಾವು ಇರುವಂಥ ಸ್ಥಳವೂ ಸಹ ಮ್ಯಾಟ್ರ್ ಆಗುತ್ತೆ ಅಂತ ನನಗನ್ಸುತ್ತೆ. ಬಟ್ ಇಲ್ಲಿನ ಭೂಪ್ರದೇಶ ಎಲ್ಲವೂ ಸಹ ನೆನ್ನೆ ವಿಡಿಯೋದಲ್ಲಿ ನಿಮ್ಗೆ ಹೇಳ್ದ ಹಾಗೆ ಕೆಮ್ಮಣ್ಣು ಮತ್ತು ಕಲ್ಲು ಮಿಶ್ರಿತ ಮಣ್ಣು. ಸೊ ಅದರಿಂದನೂ ಸಹ ಇಲ್ಲಿನ ಫಲವತ್ತತೆ ಅಷ್ಟು ಚೆನ್ನಾಗಿದೆಯಾ ಅಥವಾ ನೀರಿನ ತೇವಾಂಶವನ್ನು ಅಷ್ಟು ಈಸಿಯಾಗಿ ಇದು ಬಿಟ್ಕೊಡಲ್ವಾ ನನಗೆ ಗೊತ್ತಾಗ್ತಿಲ್ಲ. ಆದರೆ ನಿಜ ಹೇಳ್ಬೇಕು ಅಂತಂದರೆ ಇಲ್ಲಿ ಬರಿಗಾಲಲ್ಲಿ ಮಣ್ಣಲ್ಲಿ 12 ಗಂಟೆ ಟೈಮು ಮಧ್ಯಾಹ್ನ ಉರಿ ಬಿಸಿಲಲ್ಲಿ ನಡ್ಕೊಂಡು ಹೋದ್ರು ಸಹ ಅಷ್ಟಾಗಿ ಸುಡಲ್ಲ. ಅದೊಂದು ಪ್ಲಸ್ ಪಾಯಿಂಟ್ ಅಂತ ಇರ್ಬೋದು, ಏನೋ ಗೊತ್ತಿಲ್ಲ. ನಿಮ್ಗೇನಾದ್ರು ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಆದಷ್ಟು ಇನ್ನೂ ಕೆಲವು ರೈತರುಗಳನ್ನ ಮೀಟ್ ಮಾಡಿ ಏನಕ್ಕೆ ಈ ಥರ ಇದೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ. ನಿಮಗೂ ಸಹ ಗೊತ್ತಾಯಿತು ಅಂದರೆ ತಿಳಿಸೋಕ್ಕೆ ಪ್ರಯತ್ನಗಳನ್ನ ಆಲ್ಮೋಸ್ಟ್ ಆಲ್ ಪಡ್ತಾ ಇರ್ತೀನಿ. ಸೊ ಇದೇ ರೀತಿ ಹೆಚ್ಚಿನ ರೈತಾಪಿ ವರ್ಗದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಟಚ್ ಮಾಡಿ. ಆಗ ನಾವು ಹಾಕೋಂಥ ವಿಡಿಯೋಗಳು ಫಸ್ಟು ನಿಮಗೆ ನೋಟಿಫಿಕೇಶನ್ ಬರ್ತಾ ಆಗ್ತವೆ. ಹಾಗೆ ಹೊಸ ಹೊಸ ತಂತ್ರಜ್ಞಾನಗಳಾಗಿ ಮತ್ತು ಹೊಸ ಹೊಸ ಬೆಳೆಗಳ ಪದ್ಧತಿಗಳು ಹಾಗೆ ಹೊಸ ಭಾಗದ ರೈತರ ಒಂದು ಟೆಕ್ನಾಲಜಿ ಏನಿದೆ ಅನ್ನೋದನ್ನು ಸಹ ನನಗೆ ತಿಳಿದಷ್ಟು ಮಟ್ಟಿಗೆ ನಿಮಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಆದಷ್ಟು ಪ್ರಯತ್ನಗಳನ್ನ ಪಡ್ತಾ ಇರ್ತೀನಿ. ಸೊ ಹೀಗೆ ಕಂಟಿನ್ಯೂ ಆಗ್ತಾಯಿರಿ, ಆದಷ್ಟು ಸಪೋರ್ಟ್ ಮಾಡಿ. ನಿಮಗೆ ಆದಷ್ಟು ರೈತಾಪಿ ವರ್ಗದ ವಿಷಯಗಳನ್ನು ನಿಮಗೆ ರೀಚ್ ಮಾಡೋಕ್ಕೆ ಪ್ರಯತ್ನಗಳನ್ನ ಕಂಟಿನ್ಯೂಸ್ ಆಗಿ ಪಡ್ತಾನೆ ಇರ್ತೀನಿ. ಸೊ thank you friends, ಇದೇ ರೀತಿ ಜೊತೆಗಿರಿ.